ನಮ್ಮನ್ನು ಬಹಳವಾಗಿ ಪ್ರೀತಿಸುವಂತ ನಮ್ಮ ತಂದೆಯಾದ ದೇವರೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ಸಂಜೆಯ ಸಮಯದಲ್ಲಿ ನಾವೆಲ್ಲರೂ ಕೂಡ ನಿಮ್ಮ ಸನ್ನಿಧಿಯಲ್ಲಿ ಬರ್ತಾ ಇದ್ದೇವೆ ಸ್ವಾಮಿ. ಈ ಒಂದು ದೇವರೇ, ಯೋಹಾನ ಮೂರು ಹದಿನಾರನೇ ವಚನದಿಂದ, ಹೌದು ಸ್ವಾಮಿ, ಸತ್ಯ ಸುವಾರ್ತೆಯನ್ನ ಐದು ಬೆರಳಿನ ಮೂಲಕ ನಾವು ಕಲಿತಿರ್ಬೇಕಾದ್ರೆ ಎಲ್ಲರೂ ಕೂಡ ನಿಮ್ಮ ವಾಕ್ಯಗಳನ್ನ ಕೇಳಿ ಅದನ್ನ ಪ್ರತಿ ವಾರ ಸ್ವಾಮಿ ವಿವರಿಸುತ್ತಿರ್ಬೇಕಾದ್ರೆ ಪ್ರತಿಯೊಬ್ಬನ ಕೂಡ ನಿಮ್ಮ ಆತ್ಮನಿಂದ ತುಂಬಿಸಿರಿ. ಈ ವಾರವೂ ಕೂಡ ಪಾಸ್ಟರ್ Bheema Naik ಅವರು ಈ ವಾಕ್ಯವನ್ನ ಹಂಚಿಕೊಳ್ಳುವಾಗ ಪರಿಶುದ್ಧ ಆತ್ಮನಿಂದ ಆತನನ್ನ ತುಂಬಿಸಿರಿ. ಕೇಳುವಂತ ನಮಗೂ ಕೂಡ ಯಾವುದೇ ಒಂದು ತೊಂದರೆ, ಡಿಸ್ಟರ್ಬೆನ್ಸ್ ಇಲ್ಲದೆ ಅಪ್ಪ ನಿಮ್ಮ ವಾಕ್ಯವನ್ನ ಕೇಳಿ ಇನ್ನೂ ಆಳವಾಗಿ ವಿಷಯಗಳನ್ನ ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡಿ. ಹಾಗೆ ಮಾಡಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆ, ಆಮೆನ್, ಆಮೆನ್. ಈ ಸಮಯದಲ್ಲಿ ನಾವು ಪಾಸ್ಟರ್ Bheema Naik ಅವರನ್ನ ಸ್ವಾಗತಿಸೋಣ.
ಆಮೆನ್. ದೇವರಿಗೆ ಸ್ತೋತ್ರ. ಎಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ತುಂಬು ಹೃದಯದ ವಂದನೆಗಳನ್ನ ಸಲ್ಲಿಸುವನಾಗಿದ್ದೇನೆ. ಯಾಕಂದ್ರೆ ನಾವು ನೋಡ್ತೇವೆ ದೇವರು ಒಳ್ಳೆಯವನು ಎಂಬುದಾಗಿ. ಹೌದು, ವಿಶೇಷವಾಗಿ ಈ ಐದು ಬೆರಳಿನ ಒಂದು ರಕ್ಷಣೆಯ ಮಾರ್ಗ ಅಂದ್ರೆ ಸುವಾರ್ತೆ ಸಾರ್ಲಿಕ್ಕೆ ಒಂದು ಸುಲಭವಾದ ಮಾರ್ಗ ಈ ಐದು ಬೆರಳಿನ ಒಂದು ರಹಸ್ಯ. ಹೆಚ್ಚಾಗಿ ನೀವು ಹೆಚ್ಚು ಕಡಿಮೆ ಒಂದೆರಡು ತಿಂಗಳುಗಳಿಂದ ನೀವು ಧ್ಯಾನ ಮಾಡಿಸ್ತಾ ಧ್ಯಾನ ಮಾಡ್ತಾ ಬರ್ತಿದ್ದೀರಾ. ಅದರಲ್ಲಿ ನಾನು ಸ್ವಲ್ಪ ಅವಾಗವಾಗ ಜಾಯಿನ್ ಆಗಿ ಕೇಳಿದ್ದೇನೆ. ಆ ದೇವರಿಗೆ ಸ್ತೋತ್ರ. ಆದ್ರೆ ನಿಮ್ಮಷ್ಟು ನಾನು ಇದ್ರ ಬಗ್ಗೆ ತಿಳ್ಕೊಂಡಿಲ್ಲ ಅಂದ್ಕೊಳ್ತೀನಿ. ಆದರೂ ಕರ್ತನ ಕೃಪೆಯಿಂದ ಹೇಳಲಿಕ್ಕೆ ನಾನು ಇಷ್ಟವುಳ್ಳವನಾಗಿದ್ದೇನೆ. ಈ ಐದು ಬೆರಳಿನ ಒಂದು ರಕ್ಷಣೆಯ ಮಾರ್ಗದಲ್ಲಿ ಮುಖ್ಯವಾದ ವಚನ ಪಾಸ್ಟರ್ ಹೇಳಿದ ಹಾಗೆ ಆ ಯೋಹಾನನು ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಹದಿನಾರನೇ ವಚನ ಅದೇ ಪ್ರಾಮುಖ್ಯವಲ್ಲ. ಆ ಇನ್ನು ಯಾವುದೇ ವಚನವನ್ನ ನಾವು ಆರಿಸ್ಕೊಂಡು ಈ ರಕ್ಷಣೆಯದನ್ನ ರಕ್ಷಣೆಯ ಒಂದು ಸುವಾರ್ತೆಯನ್ನ ನಾವು ಹೇಳ್ಬೋದು, ಸಾರ್ಬೋದು ಎಂಬುದಾಗಿ ನಾವು ನೋಡ್ತೇವೆ. ಆದರೆ ಇಲ್ಲಿ ನೋಡ್ತೀವಿ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು, ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು ಎಂಬುದಾಗಿ. ಇಲ್ಲಿ ನೋಡ್ತೇವೆ ಮುಖ್ಯವಾಗಿ ದೇವರು, ನಾವು ಐದು ಬೆರಳುಗಳನ್ನ ಪಾಸ್ಟ್ರು ಆ ವಿವರಿಸಿದ್ದನ್ನ ಮತ್ತು ತಾವೆಲ್ಲರೂ ವಿವರಿಸಿದ್ದನ್ನ ನಾನು ನೋಡ್ತೇನೆ. ಐದು ಬೆರಳುಗಳನ್ನ ಯಾಕೆ ಇಲ್ಲಿ ತಗೊಂಡಿದೀವಿ ಅಂದ್ರೆ ಸುಲಭವಾಗಿ ನಮ್ಮ ಹೃದಯದಲ್ಲಿ ಮುದ್ರೆ ಹಾಕಿಕೊಳ್ಳುವುದಕ್ಕೋಸ್ಕರವಾಗಿ ಆ ಈ ಸುವಾರ್ತೆ ನಮ್ಮ ನೆನಪಿನಲ್ಲಿ ಇಟ್ಟುಕೊಳ್ಳುವುದಕ್ಕಾಗಿ ಬೆರಳುಗಳು ಬಹಳ ಉಪಯೋಗ ಆಗ್ತವೆ. ಮೊದಲನೇ ಬೆರಳು, ಎರಡನೇ ಬೆರಳು, ಮೂರನೇ ಬೆರಳು, ನಾಲ್ಕು, ಐದನೇ ಐದನೇ ಬೆರಳು, ಐದು ಬೆರಳು ಐದು ರೀತಿಯಾಗಿ ನಾವು ನಮಗೆ ತೋರಿಸ್ಕೊಡ್ತದೆ. ಮತ್ತು ಹಾಗೆ ಅದು ಸಹ ನಾವು ಕೈಗಳನ್ನು ನೋಡುವಾಗ ಅದು ನಮಗೆ ನೆನಗೆ ಬರ್ ನೆನಪಿಗೆ ಬರುವಂತದ್ದಾಗಿದೆ. ಐದು ಬೆರಳು ದೇವರೆಷ್ಟು ಚೆನ್ನಾಗಿ ಬೆರಳು ಕೊಟ್ಟಿದ್ದಾನೆ. ಈ ಬೆರಳಿನಲ್ಲಿ ಸಹ ನಾವು ಸುವಾರ್ತೆ ಸಾರ್ಬೋದು. ಒಂದನೇ ಬೆರಳು ನೋಡುವುದಾದ್ರೆ ದೇವರು, ಎರಡನೇ ಬೆರಳು ನೋಡುವಾಗ ನಾವು ಲೋಕನ ನೆನೆಸ್ಕೊಂತೀವಿ, ಮೂರನೇ ಬೆರಳು ನೋಡುವಾಗ ಯೇಸು ಕ್ರಿಸ್ತನನ್ನು ನೆನೆಸ್ಕೊಂತೀವಿ, ನಾಲ್ಕನೇ ಬೆರಳು ನೋಡುವಾಗ ನಂಬಿಕೆ ಎಷ್ಟು, ನಮ್ಮಲ್ಲಿ ನಂಬಿಕೆ ಎಷ್ಟಿದೆ ಎಂಬುದನ್ನು ನೆನೆಸ್ಕೊಂತೀವಿ, ಐದನೇದನ್ನ ನಾವು ಕಿರುಡು ಬೆರಳು ನೋಡುವಾಗ ನಿತ್ಯ ಜೀವ ಅಂದ್ರೆ ಎಷ್ಟು ತಗ್ಗಿಸಿಕೊಂಡು ತಗ್ಗಿಸಿಕೊಳ್ತಾರೋ ಅಷ್ಟು ನಿತ್ಯ ಜೀವದ ಕಡೆಗೆ ನಾವು ಹೋಗ್ತೀವಿ. ಲೋಕ, ಆಸೆ, ಆಕಾಂಕ್ಷೆ, ಆಲೋಚನೆ ಎಲ್ಲವನ್ನು ಬಿಟ್ಟು ನಾವು ಎಷ್ಟು ತಗ್ಗಿಸಿಕೊ, ಅಹಮು, ಗರ್ವ, ನಾನು, ನನ್ನದು, ನನ್ನಿಂದ ಅನ್ನೋದನ್ನ ಬಿಟ್ಟು ನಾವು ತಗ್ಗಿಸಿಕೊಳ್ಳುವುದು ಈ ಕಿರುಡು ಬೆರಳನ್ನ, ಚಿಕ್ಕ ಬೆರಳನ್ನ ತೋರಿಸ್ತದೆ ಎಂಬುದಾಗಿ ನೋಡ್ತೇವೆ. ಇರ್ಲಿ, ನಾವು ಮೊದಲನೇದಾಗಿ ನೋಡೋಣ ದೇವರು. ನನ್ನ ಪ್ರಕಾರ ದೇವರು ಎಂಬುದಂದ್ರೆ ಬಹಳ ವರ್ಣಿಸಲ ಅಸ ವರ್ಣಿಸಲು ಅಸಾಧ್ಯವಾದಂತ ಒಂದು ಪದ ಎಂಬುದಾಗಿ ನಾನು ನೆನೆಸ್ತೇನೆ ಪ್ರಿಯರೇ. ದೇವರು ಅಂದ್ರೆ ಆತನ ಕುರಿತಾಗಿ ಅದ್ಭುತವಾದ ಮಾತುಗಳು. ದೇವರು ಆಕಾಶವನ್ನು, ಭೂಮಿಯನ್ನು, ಸಕಲ ಜಲಚರ ಪಶು ಪಕ್ಷಿ ಕ್ರಿಮಿಕೀಟಗಳನ್ನು ಉಂಟು ಮಾಡಿ ಅದರಲ್ಲಿರ್ತಕ್ಕಂಥ ಎಲ್ಲ ಪಶು ಪಕ್ಷಿ ಕ್ರಿಮಿಕೀಟಗಳಿಗೆ ಬೇಕಾದಂತ ಆಹಾರವನ್ನು ದೇವರು ಕೊಟ್ಟು, ತದನಂತರ ಅವೆಲ್ಲವುಗಳನ್ನು ಪರಿಪಾಲನೆ ಮಾಡಲಿಕ್ಕೆ ಈ ಮನುಷ್ಯನನ್ನ ತನ್ನ ಸ್ವರೂಪದಲ್ಲಿ, ತನ್ನ ಹೋಲಿಕೆಯಲ್ಲಿ ಅಂದವಾಗಿ, ಚಂದವಾಗಿ, ಜ್ಞಾನವಂತನಾಗಿ, ನಡೆಯುವಂತವನಾಗಿ, ಮಾತನಾಡುವಂತವನಾಗಿ ದೇವರು ಉಂಟು ಮಾಡಿ ಅವನಲ್ಲಿ ತನ್ನ ಜೀವ ಶ್ವಾಸವನ್ನು ಊದಿ ತನ್ನ ಆತ್ಮವನ್ನು ಕೊಟ್ಟು ನಾವು ನೋಡ್ತೇವೆ. ಆ ಜ್ಞಾನೋಕ್ತಿಗಳು ಇಪ್ಪತ್ತು ಇಪ್ಪತ್ತನೇ ಅಧ್ಯಾಯ ಏಳನೇ ವಚನದಲ್ಲಿ ಮನುಷ್ಯನ ಆತ್ಮವು ದೇವರ ದೀಪ ಎಂಬುದಾಗಿ. ಯಾಕಂದ್ರೆ ದೇವರು ಮನುಷ್ಯನಿಗೆ ತನ್ನ ಆತ್ಮವನ್ನು ಕೊಟ್ಟು ಉಂಟು ಮಾಡಿದ್ದಾನೆ, ತನ್ನ ಶ್ವಾಸವನ್ನು ಕೊಟ್ಟು ಬದುಕುವ ಪ್ರಾಣಿಯನ್ನಾಗಿ ಮಾಡಿದ್ದಾನೆ ಎಂಬುದಾಗಿ ನಾವು ನೋಡ್ತೇವೆ. ಆದ್ರಿಂದ ದೇವರು ಆತನ್ನು ವರ್ಣಿಸಲ ಅಗ್ಗ ವರ್ಣಿಸಲು ಅಸಾಧ್ಯವಾದ ಪದ. ಯಾಕಂತಂದ್ರೆ ಆ ಆ ದೇವರಿಗಿರುವಂತ ಅರ್ಹತೆ ವರ್ಣಿಸುವುದನ್ನ ನಾವು ನೋಡ್ತೇವೆ. ಯೋಬನು ಒಂದು ಮಾತಲ್ಲಿ ವರ್ಣಿಸುತ್ತಾನೆ. ಒಂದು ಒಂದು ಕಡೆ ಯೋಬನು ಬರೆದ ಗ್ರಂಥ ಮೂವತ್ತ್ ಮೂರನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ದೇವರು ಎಂತವನಂದ್ರೆ ಮನುಷ್ಯರಿಗಿಂತ ದೊಡ್ಡವನು ಎಂಬುದಾಗಿ ಯೋಬನು ವರ್ಣಿಸ್ತಾನೆ. ಅನೇಕ ರೀತಿಯಲ್ಲಿ ಯೋಬನು ವರ್ಣಿಸ್ತಾನೆ. ಆ ಯೋಬು ಇಪ್ಪತ್ತೇಳನೇ ಅಧ್ಯಾಯ ಎರಡನೇ ವಚನದಲ್ಲಿ ಯೋಬು ವರ್ಣಿಸ್ತಾನೆ, ದೇವರು ಊದಿದ ಶ್ವಾಸವು ನನ್ನ ಮೂಗಿನಲ್ಲಿ ಇನ್ನೂ ಆಡುತ್ತಿದೆ ಎಂಬುದಾಗಿ ಆತನ ಕುರಿತು ವರ್ಣಿಸ್ತಾನೆ. ಅದರಲ್ಲಿ ಯೆಶಾಯ ವರ್ಣಿಸ್ತಾನೆ ಯೋಬನ ಕುರಿತು ಆರನೇ ಅಧ್ಯಾಯ ಒಂದು ಎರಡು ಮೂರನೇ ವಚನದನ್ನು ನೋಡುವುದಾದ್ರೆ, ಕೆರಾಫಿಯರ ಶೆರಾಫಿಯರ ಮಧ್ಯದಲ್ಲಿ ಆಸೀನನಾಗಿರುವಂತನು ಆತನು ಪರಿಶುದ್ಧನು, ಪರಿಶುದ್ಧನು, ಅತೀ ಪರಿಶುದ್ಧನೆಂದು ಹಗಲಿರುಳು ಮಹಿಮೆ ಹೊಂದುತ್ತಿರ್ತಕ್ಕಂಥ ದೇವರು ಎಂಬುದಾಗಿ ನಾವು ನೋಡ್ತೇವೆ. ಪ್ರಕಟಣೆ ಆ ಹನ್ನೆರಡನೇ ಅಧ್ಯಾಯ ಏಳನೇ ವಚನ ನೋಡ್ತೇವೆ, ನಮ್ಮ ದೇವರಿಗೆ ಸ್ತುತಿಯು ಘನವು ಮಹಿಮೆಯು ಸದಾ ಕಾಲ ಯಾವಾಗಲೂ ಸಲ್ಲಲಿ ಎಂಬುದಾಗಿ ವರ್ಣಿಸುವುದನ್ನ ನಾವು ನೋಡ್ತೇವೆ. ಯಾಕಂದ್ರೆ ದೇವರು ಅಷ್ಟು ಉನ್ನತನು. ಅಷ್ಟು ಉನ್ನತನಾದ ದೇವರು ಸಾಧಾರಣ ಆ ನಮ್ಮನ್ನ ಪ್ರೀತಿ ಮಾಡಿದ್ದಾನೆ, ನಮ್ಮನ್ನು ನಾವು ನಾವಂದ್ರೆ ಆತನಿಗೆ ಎಷ್ಟೋ ಇಷ್ಟ ಎಂಬುದಾಗಿ ನಾವು ನೋಡ್ತೇವೆ. ಯಾಕಂತಂದ್ರೆ ಆ ಆ ದೇವರು ಉಂಟು ಮಾಡಿದ್ದು ಉಂಟು ಮಾಡಿದ್ರಲ್ಲಿ ಈ ಲೋಕ ಎರಡನೇದಾಗಿ ನಾವು ನೋಡ್ತೇವೆ. ದೇವರು ಮೊದಲನೇದಾಗಿ ನೋಡಿದ್ದೇವೆ, ದೇವರು ಅದ್ಭುತ ಸ್ವರೂಪನು, ದೇವರು ಮಹೋನ್ನತನು, ಮಹಾಮಹಿಮನು, ಯಾರು ಸಮೀಪಿಸಲಾರದಂತ ತೇಜಸ್ಸಿನಲ್ಲಿ ವಾಸುವ ವಾಸ ಮಾಡುವಂತವನು. ಅಂತಹ ದೊಡ್ಡ ದೇವರ ಆ ಒಂದು ನಮ್ಮ ದಯೆ ನಮ್ಮ ಮೇಲೆ ಇರುವುದಕ್ಕಾಗಿ ದೇವರಿಗೆ ಸ್ತೋತ್ರ ಸಲ್ಲಿಸುವವರಾಗಿ. ಇನ್ನು ವರ್ಣಿಸಲು ಅಸಾಧ್ಯವಾದ ಪದಗಳು ಈ ದೇವರು ಎಂಬುದರಲ್ಲಿ ಇದೆ ಎಂಬುದಾಗಿ ನಾವು ನೋಡ್ತೇವೆ. ಆದ್ರೆ ಪ್ರಿಯರಾದ ದೇವರ ಮಕ್ಕಳೇ, ಆ ನಾವು ಎಷ್ಟೋ ಧನ್ಯರು. ಯಾಕಂದ್ರೆ ಆ ದೇವರನ್ನ ನಾವು ತಿಳಿದುಕೊಳ್ಳುವುದು, ಆತನ ಮಕ್ಕಳಾಗಿ ಬಾಳುವುದು, ಆತನನ್ನ ಆರಾಧಿಸುವುದು, ಆತನೇ ಸೃಷ್ಟಿಕರ್ತನು ಎಂಬುದಾಗಿ, ನನ್ನ ಸೃಷ್ಟಿಕರ್ತನು, ನಾನು ನೆನೆಸ್ತೇನೆ ನನ್ನ ಸೃಷ್ಟಿಕರ್ತನು ದೇವರು ಎಂಬುದಾಗಿ. ನಾನು ಇದಕ್ಕಿಂತ ಮುಂಚೆ ಕಲ್ಲು, ಮಣ್ಣು, ಬೆಳ್ಳಿ, ಬಂಗಾರದಲ್ಲಿ ರೂಪಿಸಲ್ಪಟ್ಟಂತ ಎಲ್ಲವುಗಳಿಗೆ ದೇವರುಗಳೆಂದು ನನ್ನ ಜೀವಿತ ಕಾಲದಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷಗಳ ಕಾಲ ನಾನು ಅಡ್ಡ ಬಿದ್ದಿದ್ದೇನೆ, ಮೋಸ ಹೋಗಿದ್ದೇನೆ, ದೇವರಿಂದ ನಾನು ದೂರ ಆಗಿದ್ದೇನೆ, ಪಾಪ ಶಾಪಕ್ಕೆ ಗುರಿಯಾಗಿದ್ದೆ, ನಾನು ಜೀವಿಸ್ತಿದ್ದೆ ಎಂಬುದಾಗಿ ನಾನು ನೆನೆಸ್ತೆ. ಆಗ ಒಂದು ದಿನ ದೇವರು ನನ್ನನ್ನು ಹುಡುಕಿಕೊಂಡು ಬಂದು ತನ್ನ ಪ್ರೀತಿ ಎಂಥದ್ದು, ತನ್ನ ತ್ಯಾಗ ಎಂಥದ್ದು, ತಾನೆಂಥವನು ಎಂಬುದಾಗಿ ತೋರಿಸಿಕೊಟ್ಟಾಗ, ನನ್ನ ಜೀವಿತ ಆತನ ಕೈಗಳಲ್ಲಿ ಒಪ್ಪಿಸಿಕೊಟ್ಟಾಗ ದೇವರು ನನ್ನೀಗ ಉನ್ನತ ಉತ್ತಮ ಸ್ಥಾನದಲ್ಲಿ ಆಶೀರ್ವಾದವಾಗಿ ನಿಲ್ಲಿಸಿದ್ದಾನೆ ಎಂಬುದಾಗಿ ನಾನು ನೆನೆಸ್ತೇನೆ ಪ್ರಿಯರೇ. ಎರಡನೇದಾಗಿ ನಾವು ನೋಡುವುದಾದ್ರೆ ಲೋಕ, ಲೋಕನ ಕುರಿತಾಗಿ ನೋಡುವುದಾದ್ರೆ ಆ ಲೋಕ ಮನುಷ್ಯನನ್ನ ಸೆಳೀತದೆ. ಯಾಕಂದ್ರೆ ದೇವರು ಉಂಟು ಮಾಡಿದಂತ ಈ ಮನುಷ್ಯನನ್ನ ಲೋಕ ಸೆಳೀತದೆ. ಆಸೆ, ಆಕಾಂಕ್ಷೆಗಳು, ಆಲೋಚನೆ, ಶರೀರದಾಸೆ, ಕಣ್ಣಿನ ಆಸೆ ಎಂಬುದಾಗಿ ನಾವು ನೋಡ್ತೇವೆ. ಯಾಕಂತಂದ್ರೆ ಲೋಕದ ಕುರಿತಾಗಿ ನಾವು ನೋಡುವುದಾದ್ರೆ ಒಂದನೇ ಯೋಹಾನ ಎರಡು ಹದಿನೇಳನೇ ಆ ವಚನ ನಾವು ನೋಡ್ತೇವೆ. ಒಂದ್ಸಾರಿ ಲೋಕವು ಅದರ ಆಸೆಯು ಗತಿಸಿ ಹೋಗುತ್ತದೆ, ದೇವರ ಚಿತ್ತವನ್ನು ಮಾಡುವವರು ಸದಾಕಾಲ ಜೀವಿಸ್ತಾರೆ ಎಂಬುದಾಗಿ ನಾವು ನೋಡ್ತೇವೆ. ಪ್ರಿಯರೇ, ದೇವರು ನಮ್ಮನ್ನ ಉಂಟು ಮಾಡಿದ್ದು ತನ್ನ ಚಿತ್ತವನ್ನು ಮಾಡಲು, ತನ್ನನ್ನು ಆರಾಧಿಸಲು, ತನ್ನನ್ನ ಮಹಿಮೆ ಪಡಿಸಲು, ಲೋಕದ ಹಿಂದೆ ಓಡಲು ಅಲ್ಲ, ಲೋಕದ ಆಸೆಗೆ ಬಲಿಯಾಗಲು ಅಲ್ಲ, ಲೋಕದ ಆ ಲೋಕದ ಕಾರ್ಯಗಳಲ್ಲಿ ಬಿದ್ದು ನಾವು ದೂರ ಆಗಲಲ್ಲ. ಹಾಗಿದ್ದಂತ ಈ ಮನುಷ್ಯ ಆ ಆ ಯೋಧೇನ್ ಏದೇನ್ ತೋಟದಲ್ಲಿ ಆ ಆದಾಮ್ ಹವ್ವ ಮಾಡಿದಂತ ಒಂದು ತಪ್ಪಿನಿಂದ ಲೋಕದ ಒಂದು ಆಸೆಗೆ ಸೆಳುವಿಗೆ ಒಳಗಾಗಿ ದೇವರನ್ನ ದೇವರಿಂದ ದೂರ ಆಗಿ ದೇವರನ್ನ ಮಹಿಮೆಯನ್ನ ಕಳ್ಕೊಂಡಂತ ಕಳ್ಕೊಂಡವನಾಗಿದ್ದಾನೆ ಈ ಮನುಷ್ಯ. ಯಾಕಂದ್ರೆ ಲೋಕದ ಆಸೆ ಮನುಷ್ಯನನ್ನ ದೂರ ಮಾಡ್ತದೆ ಎಂಬುದಾಗಿ ನಾವು ನೋಡ್ತೇವೆ. ಆ ಆದ್ದರಿಂದ ನಾವು ಲೋಕದ ಆಸೆಗೆ, ಲೋಕ ಅಂತಂದ್ರೆ ಸೈತಾನ ಮತ್ತು ಪಾಪ ಮತ್ತು ನರಕ ಎಂಬುದಾಗಿ ನಾವು ನೋಡ್ತೇವೆ. ಯಾಕಂದ್ರೆ ಇವೆಲ್ಲ ಮನುಷ್ಯನ ಸೆಳೀತವೆ. ದೇವರು ಆ ಆ ದೇವದೂತರು ತಪ್ಪು ಮಾಡಿದಾಗ ಅವರಿಗೋಸ್ಕರವನ್ನ ನರಕವನ್ನ ನರಕ ಸಿದ್ಧ ಮಾಡಿದ್ದಾನೆ ಎಂಬುದಾಗಿ ನಾವು ನೋಡ್ತೇವೆ. ಆ ಸೈತಾನನ ಕಾರ್ಯ ಮಾಡುವವರು, ಸೈತಾನನ ಮಾರ್ಗದಲ್ಲಿ ನಡೆಯುವವರು, ಸೈತಾನನಿಗೆ ಸೈತಾನನ ಆಲೋಚನೆಗೆ ಒಳಗಾಗುವರು, ಆ ಆತನ ಆ ದೇವದೂತರಿಗೆ ಸಿದ್ಧ ಮಾಡಿದಂತ ಒಂದು ನರಕದ ಬೆಂಕಿಯ ಕೊಳಕ್ಕೆ ಅವರು ಸಹ ದೊಬ್ಬಲ್ಪಡ್ತಾರೆ ಎಂಬುದಾಗಿ ನಾವು ನೋಡ್ತೇವೆ. ಲೋಕ ಕೊಡುವಂಥದ್ದು ಏನು ಎಂಬುದಾಗಿ ನೋಡಿದ್ರೆ ನಾಶ, ಲೋಕ ಕೊಡುವುದು ಎಂಬುದಾಗಿ ನಾವು ನೋಡ್ತೇವೆ. ಆದ್ರಿಂದ ಮಾರ್ಕನು ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಮೂವತ್ತಾರನೇ ವಚನ ನಾವು ನೋಡ್ತೇವೆ. ಒಬ್ಬ ಮನುಷ್ಯನು ಲೋಕವನ್ನೆಲ್ಲ ಸಂಪಾದಿಸಿಕೊಂಡರು ಅವನ ಪ್ರಾಣ ನಷ್ಟಪಟ್ಟರೆ ಅವನಿಗೆ ಪ್ರಯೋಜನ ಏನು ಎಂಬುದಾಗಿ ನಾವು ನೋಡ್ತೇವೆ. ಲೋಕ ಏನೆಲ್ಲ ಕೊಡ್ತದೆ, ಲೋಕ ಹಣ ಕೊಡ್ಬೋದು, ಲೋಕ ಆಸ್ತಿ ಕೊಡ್ಬೋದು, ಲೋಕ ಅಂತಸ್ತು ಕೊಡ್ಬೋದು, ಲೋಕ ಆ ಶರೀರದ ಆಸೆ ತೀರಿಸ್ಕೊಳ್ಳುವಂಥದ್ದು ಕೊಡ್ಬೋದು, ಲೋಕ ಏನೆಲ್ಲ ಕೊಡ್ಬೋದು. ಆದ್ರೆ ದೇ ದೇವರನ್ನ ದೇವರ ಕಾರ್ಯಗಳನ್ನ ಲೋಕ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ನಾವು ದೇವರನ್ನು ಮತ್ತು ಲೋಕವನ್ನು ಅನುಸರಿಸಿ ನಡೀಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ನಾವು ಲೋಕದಿಂದ ಬೇರ್ಪಟ್ಟವರು, ನಾವು ದೇವರ ಸೊತ್ತು, ದೇವರಿಂದ ಮುದ್ರೆ ಹಾಕಿಸಲ್ಪಟ್ಟವರು, ದೇವರ ಜನರು ಎಂಬುದಾಗಿ ಅನೇಕರು ಲೋಕದಲ್ಲಿ. ಆದ್ರೆ ಎಲ್ಲರೂ ಆ ಆ ಮಾರ್ಗದಲ್ಲಿಲ್ಲ. ಸೈತಾನನ ಮಾರ್ಗದಲ್ಲಿರುವವರು ಸೈತಾನನ ಕಾರ್ಯಗಳಿಗೆ ದಾಸರಾಗಿದ್ದಾರೆ, ದೇವರ ಮಾರ್ಗದಲ್ಲಿರುವವರು ದೇವರ ಕಾರ್ಯಗಳಿಗೆ ದಾಸರಾಗಿದ್ದಾರೆ ಎಂಬುದಾಗಿ ನಾವು ನೋಡ್ತೇವೆ ಪ್ರಿಯರೇ. ಇನ್ನು ಬಹಳ ಇದೆ, ಆದ್ರೆ ಸಮಯ ಅಭಾವ ಇರುವುದರಿಂದ ನಾನು ಇದು ನಲವತ್ತು ಸಮಯದ ಒಂದು ಜೂಮ್ ಮೀಟಿಂಗ್ ಇರುವುದರಿಂದ ನಾನು ಸ್ವಲ್ಪ ವಿವರಣೆ ಮಾಡ್ತೇನೆ ಎಂಬುದಾಗಿ ನಾನು ನೆನೆಸ್ತೇನೆ. ಮೂರನೇದಾಗಿ ನಾವು ನೋಡ್ತೇವೆ, ಮೊದಲನೇದು ದೇವರು ಲೋಕ ಮತ್ ಸಾರಿ ದೇವರು ಮನುಷ್ಯನನ್ನ ಸಕಲದಲ್ಲಿರ್ತಕ್ಕಂಥ ಎಲ್ಲದನ್ನ ಉಂಟು ಮಾಡಿ ದೇವರ ಸಂಬಂಧ ಉಳ್ಳವರಾಗಿ ದೇವರನ್ನ ಮಹಿಮೆಯಲ್ಲಿ ದೇವರ ಅನ್ಯೋನ್ಯತೆಯಲ್ಲಿ ಜೀವಿಸ್ತಿದ್ದಂಥ ಮನುಷ್ಯ ಸೈತಾನನ ಒಂದು ಸೆಳುವಿಗೆ ಒಳಗಾಗಿ ಪಾಪಕ್ಕೆ ಬಲಿಯಾಗಿ ದೇವರಿಂದ ತಳ್ಳಲ್ಪಟ್ಟಂತ ಈ ಮನುಷ್ಯ ಲೋಕದಲ್ಲಿ ಅದೇ ಅಂದಿನಿಂದ ಇವತ್ತಿನವರೆಗೂ ಆ ಕೊರಿಂಥಿ ಪತ್ರಿಕೆಯಲ್ಲಿ ಹೇಳುವ ಪ್ರಕಾರ ಒಬ್ಬರು ಇಲ್ಲ ನೀತಿವಂತನು ಒಬ್ಬರು, ಎಲ್ಲ ಪಾಪರು ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಹೊಂದದೆ ಹೋಗಿ ಎಲ್ಲರೂ ಭೇದವಿಲ್ಲ, ಹೆಣ್ಣು ಗಂಡು ಆಳು ಒಡೆಯ ಶ್ರೀಮಂತ ಬಡವ ಅನ್ನೋದು ಭೇದ ಇಲ್ಲ, ಎಲ್ಲರೂ ಪ್ರಧಾನಮಂತ್ರಿ ಮುಖ್ಯಮಂತ್ರಿ ಒಬ್ಬ ಆಳು ಪ್ರಜೆಗಳು ಅನ್ನೋದು ಭೇದ ಇಲ್ಲ, ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಕಳ್ಕೊಂಡವರಾಗಿದ್ದಾವೆ ಆ ದಿನದಿಂದ ಈ ದಿನದವರೆಗೂ. ಆದ್ರೆ ಮತ್ತೆ ದೇವರು ಯೇಸು ಕ್ರಿಸ್ತನ ಮುಖಾಂತರವಾಗಿ ನಮಗೆ ಮತ್ತೆ ಆ ಈ ಈ ಈ ಸಂಬಂಧವನ್ನ ಹೊಂದಿಕೊಳ್ಳಿಕ್ಕೆ, ಯಾಕಂದ್ರೆ ಸೈತಾನನೊಂದಿಗೆ ಹೋರಾಡು ಹೋರಾಡುವಷ್ಟು ಶಕ್ತಿ ನಮಗಿಲ್ಲ ಈ ಮನುಷ್ಯನಿಗೆ. ಆದ್ರಿಂದ ದೇವರು ರಾಜನಾಗಿ ಬಂದು ಸೈತಾನನೊಂದಿಗೆ ಯುದ್ಧ ಮಾಡಿ ಈ ಮನುಷ್ಯನನ್ನ ಆತನ ಕೈಯಿಂದ ಬಿಡಿಸಿ ತನ್ನ ಸೊತ್ತಾಗಿ ಮಾಡಿಕೊಂಡನು ಎಂಬುದಾಗಿ ನಾವು ನೋಡ್ತೇವೆ. ಆದರೆ ಪ್ರಿಯರಾದ ದೇವರ ಮಕ್ಕಳೇ, ದೇವರು ಯೇಸು ಕ್ರಿಸ್ತನನ್ನು ರೋಮ ಐದು ಎಂಟರ ಪ್ರಕಾರವಾಗಿ ನಾವು ನೋಡುದ, ನಾವು ಯಾವಾಗ ನಮ್ಮನ್ನ ನಾವು ಪಾಪಿಗಳಾಗಿದ್ದಾಗಲೂ ಸಹ ದೇವರು ನಮ್ಮ ಮೇಲೆ ತನ್ನ ಪ್ರೀತಿ ಎಷ್ಟೆಂಬುದನ್ನು ತೋರ್ಪಡಿಸಿದ್ದಕ್ಕೋಸ್ಕರ ತನ್ನ ಮಗನನ್ನೇ ಈ ಲೋಕಕ್ಕೆ ಬಲಿ ಕೊಟ್ಟನು ಎಂಬುದಾಗಿ ನಾವು ನೋಡ್ತೇವೆ ಪ್ರಿಯರೇ. ಆದ್ರೆ ನಾವು ದೇವರ ಎಣಿಕೆಯಲ್ಲಿ ದೇವರು ನಮಗೋಸ್ಕರ ಪ್ರಾಣ ಕೊಡುವಷ್ಟ ಕೊಡುವಷ್ಟು ಪ್ರೀತಿ ನಮ್ಮ ಮೇಲೆ ಇಟ್ಟಿದ್ದಾನೆ. ನಾವು ಅಂದ್ರೆ ನಾವು ದೇವರಿಗೆ ಎಷ್ಟು ಬೆಲೆಯುಳ್ಳವರು, ನಾವು ದೇವರಿಗೆ ಎಷ್ಟು ವಿಶೇಷವಾದವರು, ನಾನು ನೀನು ದೇವರಿಗೆ ಬಹಳ ವಿಶೇಷವಾದವರು ಎಂಬುದಾಗಿ ನಮ್ಗೆ ಯೇಸು ಕ್ರಿಸ್ತನ ಮುಖಾಂತರವಾಗಿ ತೋರಿಸಿಕೊಡುವುದನ್ನು ನಾವು ನೋಡ್ತೇವೆ. ಯಾಕಂದ್ರೆ ಯೇಸು ಕ್ರಿಸ್ತನು ಅಂದರೆ ಜಯಿಸಿದವನು, ಜಯಿಸಿದ್ದಾನೆ. ಆತನ ಏನ್ ಜಯಿಸಿದ್ದಾನೆ ಎಂಬುದಾಗಿ ನೋಡಿದ್ರೆ ಲೋಕವನ್ನ ಜಯಿಸಿದ್ದಾನೆ, ಶ್ರಮೆಯನ್ನ ಜಯಿಸಿದ್ದಾನೆ, ಶೋಧನೆಯನ್ನ ಜಯಿಸಿದ್ದಾನೆ, ನಿಂದನೆ ಜಯಿಸಿದ್ದಾನೆ, ನಿಂದನೆ, ಅಪಹಾಸ್ಯ, ಮರಣ ಜಯಿಸಿದ್ದಾನೆ ಎಂಬುದಾಗಿ ನಾವು ನೋಡ್ತೇವೆ. ಯಾಕಂದ್ರೆ ಲೋಕ ಏನ್ ಕೊಡ್ತದಂದ್ರೆ ಪಾಪ ಕೊಡ್ತದೆ. ಆ ಪಾಪ ಏನ್ ಕೊ ಪಾಪ ಕೊಡುವ ಸಂಬಳ ಮರಣ ಎಂಬುದಾಗಿ ಅಲ್ಲಿ ವರ್ಣಿಸ್ತಾನೆ. ಆದ್ರೆ ಆ ಮರಣದಿಂದ ಯೇಸು ಕ್ರಿಸ್ತನು ನಮಗೆ ಬದುಕಿಸಲು, ನಿತ್ಯ ಜೀವದ ಕಡೆಗೆ ನಡೆಸಲು ತಂದೆಯ ಪ್ರೀತಿ ಒಂದ್ ಕಡೆ ನಾವು ನೋಡ್ತೇವೆ, ತನ್ನನ್ನೇ ಸುಗಂಧ ವಾಸನೆಯನ್ನಾದ ಕಾಣಿಕೆಯನ್ನಾಗಿ ಸಮರ್ಪಿಸಿಕೊಂಡು ತಂದೆಯ ಪ್ರೀತಿಯಲ್ಲಿ ನಮ್ಮನ್ನು ಸೇರಿಸಿದನು ಎಂಬುದಾಗಿ ಅಪೊಸ್ತಲನಾದ ಪೌಲನು ಬರೆಯುವುದನ್ನ ನಾವು ನೋಡ್ತೇವೆ. ಯಾಕಂದ್ರೆ ಪಾಪಿಗಳು, ಅಪರಾಧಿಗಳು, ದೇವರ ಕೋಪಕ್ಕೆ ಗುರಿಯಾದವರಾದ ನಮ್ಮನ್ನ ಯೇಸು ಕ್ರಿಸ್ತನ ರಕ್ತದ ಮುಖಾಂತರವಾಗಿ ಮತ್ತೆ ತಂದೆಯ ಪ್ರೀತಿಯಲ್ಲಿ ನಮ್ಮನ್ನು ದೇವರ ಪ್ರೀತಿಯಲ್ಲಿ ಸಮಾಧಾನ ಪಡಿಸಿ ದೇವರಿಗೆ ಪ್ರೀತಿಯುಳ್ಳವರಾಗಿ ಜೀವಿಸಲು ದೇವರು ಕೃಪೆ ಮಾಡಿದ್ದಾನೆ ಎಂಬುದಾಗಿ ನಾವು ನೋಡ್ತೇವೆ. ಮೊದಲನೇದಾಗಿ ನಾವು ನೋಡಿದ್ವಿ ದೇವರು, ದೇವರ ಕಾರ್ಯಗಳು ಎಂತವು, ಆತನನ್ನ ನಾವು ದೇವರನ್ನ ಹೇಗೆ, ಯಾಕಂದ್ರೆ ಆತನು ಕ್ಷಮಿಸುವವನು, ಆತನು ಕರುಣಿಸುವವನು, ಆತನು ಕೃಪೆ ತೋರಿಸುವನು, ಆತನ ಆತನಿಗೆ ಆತನಿಗೆ ಇರ್ತಕ್ಕಂಥ ಲಕ್ಷಣಗಳು, ಆತನು ಪರಿಶುದ್ಧನು. ಯಾಕಂದ್ರೆ ನಾವು ಕಾಮದಿಂದ ಹುಟ್ಟಿದ್ದೇವೆ, ಆತನು ಯಾವಾಗಲೂ ಪರಿಶುದ್ಧ, ಅಂದು ಇಂದು ಎಂದೆಂದೂ ಪರಿಶುದ್ಧನು. ಆತನ ಗುಣಗಳು ಅದ್ಭುತವಾಗಿವೆ. ಆದ್ರೆ ಲೋಕ ಆ ದಿನ ಬೇರ್ಪಟ್ಟಂತ ಮನುಷ್ಯ ಲೋಕದಲ್ಲಿ ಸೈತಾನನ ಒಂದು ಕಾರ್ಯಗಳಿಗೆ ಒಳಗಾಗಿ ವಾಸ್ತವ ಪಾಪ, ಶಾರೀರಿಕ ಪಾಪ, ಮೂಲ ಪಾಪಗಳಿಂದ ನ ಒದ್ದಾಡ್ತಿದ್ದಂತ ಈ ಮನುಷ್ಯನನ್ನು ಮತ್ತೆ ದೇವರು ಯೇಸು ಕ್ರಿಸ್ತನ ಮುಖಾಂತರವಾಗಿ ನಮಗೆ ಒಂದು ಒಂದುಗೂಡಿಸಿದನು ಎಂಬುದಾಗಿ ನಾವು ನೋಡ್ತೇವೆ. ಒಂದುಗೂಡಿಸಿದನು. ಆ ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಡುವವರಿಗೆ ಬಹಳ ಒಂದು ಅಧಿಕಾರ ಕೊಡಲ್ಪಟ್ಟಿದೆ ಎಂಬುದಾಗಿ ನಾವು ನೋಡ್ತೇವೆ. ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಡುವವರಿಗೆ ಒಂದು ದೊಡ್ಡ ಅಧಿಕಾರ ಕೊಡಲ್ಪಟ್ಟಿದೆ. ಅಧಿಕಾರ ಎಂಥದ್ದು ಎಂಬುದಾಗಿ ನಾವು ನೋಡಿದ್ರೆ ಲೋಕದ ಮೇಲೆ ಅಧಿಕಾರ, ಪಾಪದ ಮೇಲೆ ಅಧಿಕಾರ, ಸೈತಾನದ ಮೇಲೆ ಅಧಿಕಾರ ಮತ್ತು ಈ ಲೋಕದಲ್ಲಿರ್ತಕ್ಕಂಥ ಸಕಲ ಕತ್ತಲೆಯ ಕಾರ್ಯಗಳ ಮೇಲೆ ಅಧಿಕಾರ. ಯಾಕಂದ್ರೆ ಯೋಹಾನ ಒಂದು ಎರಡು ನಾವು ನೋಡುವ ಪ್ರಕಾರ ಯಾರ್ಯಾರು ಆತನನ್ನು ನಂಬಿದರೋ, ಅಂದ್ರೆ ಆತನ ಹೆಸರಲ್ಲಿ ನಂಬಿಕೆ ಇಟ್ಟರೋ ಅವರಿಗೆ ದೇವರ, ಕೇವಲ ದೇವರ ಮಕ್ಕಳಾಗುವ ಅಧಿಕಾರ ಮಾತ್ರ ದೇವರು ಕೊಟ್ಟಿದ್ದಾನೆ ಎಂಬುದಾಗಿ ನಾವು ನೋಡ್ತೇವೆ. ಬೇರೆ ಯಾವುದರ ಮೇಲೆ ನಿಮ್ಗೆ ಅಧಿಕಾರ ಕೊಟ್ಟಿದ್ದೇನೆ ಅಂತ ಹೇಳಿಲ್ಲ ದೇವರು. ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟಿದ್ದಾನೆ ಎಂಬುದಾಗಿ ಯೋಹಾನನು ವರ್ಣಿಸುವುದನ್ನ ನಾವು ನೋಡ್ತೇವೆ. ನಾವು ದೇವರ ಮಕ್ಕಳಾಗಿದ್ದೇವೆ. ಯಾಕಂದ್ರೆ ಎರಡು ಸಾವಿರ ವರ್ಷದ ಕೆಳಗೆ ಆತನು ಈ ಲೋಕಕ್ಕೆ ಬಂದು ಜಜ್ಜಲ್ಪಟ್ಟು ಜಡಿಯಲ್ಪಟ್ಟು ತಾನು ಸುರಿಸಿದಂತ ರಕ್ತದಿಂದ ನಮ್ಮನ್ನು ತೊಳೆದು ಶುದ್ಧೀಕರಿಸಿ ಮುದ್ರೆ ಹಾಕಿ ದೇವರು ನಮಗೆ ಅಧಿಕಾರ ಕೊಡ. ಆದ್ರಿಂದ ನಾವು ಮಾಡುವಂತ ಪ್ರಾರ್ಥನೆ ಅಧಿಕಾರದಿಂದ ಮಾಡುವುದು, ಶೈತಾನನ್ನ ಜಯಿಸಲಿಕ್ಕೆ ಮತ್ತು ಲೋಕದ ಪಾಪವನ್ನು ಜಯಿಸಲಿಕ್ಕೆ, ಹಣದ ಆಸೆ ಜಯಿಸಲಿಕ್ಕೆ, ಅಂದ್ರೆ ಶರೀರದ ಆಸೆ ಜಯಿಸಲಿಕ್ಕೆ ನಮಗೆ ಬಹಳ ಯೇಸು ಕ್ರಿಸ್ತನು ಮಧ್ಯಸ್ಥಿಕನಾಗಿ ಯೇಸು ಕ್ರಿಸ್ತನ ಮುಖಾಂತರವಾಗಿ ಆತನು ಕೊಟ್ಟಂತ ಅಧಿಕಾರದಿಂದ ನಾವೆಲ್ಲ ಜಯಿಸಲಿಕ್ಕೆ ಸಾಧ್ಯ ಎಂಬುದಾಗಿ ನಾವು ನೋಡ್ತೇವೆ ಪ್ರಿಯರೇ. ಮತ್ತೆ ನಾವು ನೋಡುವುದಾದರೆ ಆ ನಿತ್ಯ ಜೀವ ಯೇಸು ಕ್ರಿಸ್ತನ ನಂಬುವುದರಿಂದ ನಮಗೇನ್ ದೊರೆ ಸಿಗ್ತದೆ? ನಾವು ಏಕೆ ಯಾ ಯಾಕೆ ಆತನನ್ನ ಕೈ ಮುಗಿಬೇಕು, ಯಾತನ ಆತನ ಮಕ್ಕಳಾಗಿ ಬದುಕಬೇಕು? ಆ ದಿನ ಆದಿಯಲ್ಲಿ ದೇವರು ಉಂಟು ಮಾಡಿದಂತ ಮನುಷ್ಯ ಆದಾಮನು ಹವ್ವ ಕಳೆದುಕೊಂಡಂತ ಒಂದು ಸಂಬಂಧದಿಂದ ಮತ್ತೆ ಯೇಸು ಕ್ರಿಸ್ತನ ಮುಖಾಂತರವಾಗಿ ಸಂಬಂಧ, ಆ ಸಂಬಂಧ ಮತ್ತೆ ಹೇಗಿರ್ತದೆ? ನ ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಡುವುದರ ಮುಖಾಂತರವಾಗಿ ಒಂದು ಆ ಸಂಬಂಧಕ್ಕೆ ಮತ್ತೆ ನಾವು ಒಂದು ಒಂದು ಒಪ್ಪಂದಕ್ಕೆ, ಒಂದು ಒಡಂಬಡಿಕೆ ನಾವು ಒಳಗಾಗ್ತೀವಿ. ಆದ್ರಿಂದ ದೇವರು ನಮ್ಮೊಂದಿಗೆ ಒಡಂಬಡಿಕೆ ಮಾಡಿಕೊಂಡಿದ್ದಾನೆ. ಯಾಕಂದ್ರೆ ದೇವರಿಗೆ ಅಂದ್ರೆ ನಾವು ಇಷ್ಟ, ನಮ್ಮನ್ನು ಬಿಟ್ಟು ದೇವರು ಇರ್ಲಿಕ್ಕೆ ಸಾಧ್ಯವಿಲ್ಲ. ದೇವರನ್ನ ಬಿಟ್ಟು ನಾನು ನೀನು ಒಂದ್ ವೇಳೆ ಈ ಲೋಕದಲ್ಲಿ ಜನರು ಬದುಕ್ತಾ ಇರ್ಬೋದು, ಆದ್ರೆ ಯಾಕಂದ್ರೆ ಸೈತಾನನು ಅವರ ಹೃದಯಗಳನ್ನ ಮಂಕು ಮಾಡಿದ್ದೆ, ಅವರ ಹೃದಯಗಳನ್ನ ಕಠಿಣ ಮಾಡಿದ್ದಾನೆ. ಶಿಲುಬೆಯ ಮಾತು ಅವ್ರಿಗೆ ಹುಚ್ಚು ಮಾತಾಗಿದೆ. ಆದ್ರಿಂದ ಅವ್ರು ಆದ್ರೆ ದೇವರನ್ನ ತಿಳ್ಕೊಂಡಂತ, ತಿಳಿದಿರುವಂತ, ದೇವರ ಪ್ರೀತಿ ಅರಿತಿರುವಂತ, ಅದರ ಆಳ ಅಗಲ ಉದ್ದ ಎಷ್ಟೆಂದ ತಿಳಿದಿರ್ತಕ್ಕಂಥ ನಾನು ನೀನು ದೇವರನ್ನ ಬಿಟ್ಟು ಇರ್ಲಿಕ್ಕೆ ಸಾಧ್ಯವಿಲ್ಲ ಪ್ರಿಯರೇ. ಆದ್ದರಿಂದ ನಾವು ದೇವರಿಗೆ ವಿಶೇಷವಾದವರು. ನಂಬಿಕೆ ಇಡುವುದರ ಮುಖಾಂತರವಾಗಿ ದೇವರು ನಮಗೆ ನಿತ್ಯ ಜೀವವನ್ನು ಒದಗಿಸಿ ಕೊಟ್ಟಿದ್ದಾನೆ. ಆದ್ರಿಂದ ಈ ನಿತ್ಯ ಜೀವ ಎಲ್ಲೂ ಸಿಗುವಂತದ್ದಲ್ಲ. ಒಬ್ಬ ವ್ಯಕ್ತಿ ಯೇಸು ಕ್ರಿಸ್ತನ ಹತ್ರ ಬಂದು, ಧನವಂತನಾದ ಒಬ್ಬ ವ್ಯಕ್ತಿ ಯೇಸು ಕ್ರಿಸ್ತನ ಹತ್ರ ಬಂದು ಒಂದು ಕೇಳ್ತಾನೆ, ಅಪ್ಪ ಆತನು ಒಳ್ಳೆ ವ್ಯಕ್ತಿ ಎಂಬುದಾಗಿ ನಾವು ನೋಡ್ತೇವೆ. ಆತನು ತಂದೆ ತಾಯಿಗೆ ಸನ್ಮಾನ, ದೇವರ ಆಜ್ಞೆಗಳಿಗೆ ಒಳಗಾದಂತ ವ್ಯಕ್ತಿ ಎಂಬುದಾಗಿ ನಾವು ನೋಡ್ತೇವೆ. ಆತನು ಯೇಸು ಸ್ವಾಮಿ ಹತ್ರ ಒಂದಿನ ಬಂದು ಆತನು ಕೇಳ್ತಾನೆ, ಅಪ್ಪ ಯೇಸಯ್ಯ, ನಾನು ನಿತ್ಯ ಜೀವ ಹೊಂದಬೇಕಾದ್ರೆ ನಾನು ಏನ್ ಮಾಡ್ಬೇಕು? ಆದ್ರಿಂದ ಯೇಸು ಸ್ವಾಮಿ ಅವನಿಗೆ ತಿಳಿಯಪಡಿಸ್ತಾನೆ, ನಿನಗೆ ನಿತ್ಯ ನಿತ್ಯ ಜೀವ ಹೊಂದಬೇಕಾದ್ರೆ ಏನ್ ಮಾಡ್ಬೇಕನ್ನೋದು ನಿನಗೆ ಗೊತ್ತಿಲ್ವಾ? ಆತನ ಎರಡು ಆಜ್ಞೆಗಳನ್ನು ಹೇಳ್ತಾನೆ, ನಿನ್ನ ದೇವರಾದ ಯೆಹೋವನನ್ನು ಪೂರ್ಣ ಮನಸ್ಸಿನಿಂದ, ಬಲದಿಂದ, ಶಕ್ತಿಯಿಂದ ಪ್ರೀತಿಸು, ಆ ಮತ್ತೆ ನಿನ್ನಂತೆ ನಿನ್ನ ನೆರೆಯವರನ್ನು ಪ್ರೀತಿಸು, ನಿನ್ನ ತಂದೆ ತಾಯಿಗಳನ್ನ ಸನ್ಮಾನಿಸುವಂತೆ ಕೆಲವು ಮಾತುಗಳನ್ನು ಹೇಳುವಾಗ ಇವೆಲ್ಲಕ್ಕೂ ನಾನು ಚಿಕ್ಕದಿನಿಂದ ನಾನು ಚಾಚು ತಪ್ಪದೆ ಪರಿಪಾಲ ಪಾಟಿಸ್ತಾ ನಡ್ಕೊಂತಾ ಬರ್ತಾ ಇದ್ದೇನೆ ಎಂಬುದಾಗಿ ಆತನು ವಿವರಿಸುವಾಗ ಯೇಸು ಸ್ವಾಮಿ ಕೆಳಗಿನಿಂದ ಮೇಲೆವರೆಗೂ ಅವನು ಒಂದು ಸಲ ನೋಡಿ, ಹಂಗಾದ್ರೆ ನಿನ್ನ ಬದುಕನ್ನ ಮಾರಿ ಬಡವರಿಗೆ ಕೊಟ್ಟು ನನ್ನನ್ನು ಹಿಂಬಾಲಿಸು ಎಂಬುದಾಗಿ ನೋಡ್ತೇವೆ. ಆದ್ರೆ ಆತನು ಹಣವಂತನಾಗಿರುವುದರಿಂದ ಆತನು ಬದುಕನ್ನು ಮಾರಿ ಬಡವರಿಗೆ ಹಂಚಕ್ ಮನಸ್ಸಿಲ್ಲದೆ ಆತನು ಮುಖವನ್ನು ಚಿಕ್ಕದು ಮಾಡ್ಕೊಂಡು ಹಿಂತಿರುಗಿ ಹೋದವನು ಎಂಬುದಾಗಿ ನಾವು ನೋಡ್ತೇವೆ. ಪ್ರಿಯರಾದ ದೇವರ ಮಕ್ಕಳೇ, ಈ ಐದು ಬೆರಳಿನ ಸುವಾರ್ತೆ ಬಹಳ ಅದ್ಭುತವಾದ ಸುವಾರ್ತೆ. ನಾವು ಸರಳವಾಗಿ ಸುಲಭವಾಗಿ ನಾವು ಕೈಗಳನ್ನ ನೋಡ್, ನಮ್ಮ ಬೆರಳುಗಳನ್ನ ನೋಡ್ತಾ ನಾವು ಯೇಸು ಕ್ರಿಸ್ತನ ಒಂದು ಕಾರ್ಯಗಳನ್ನ ದೇವರು ನೆನೆಸ್ಕೋಬಹುದು, ದೇ ಲೋಕವನ್ನ ನೆನೆಸ್ಕೋಬಹುದು, ಯೇಸು ಕ್ರಿಸ್ತನನ್ನ ನೆವ ನೆನೆಸ್ಕೋಬಹುದು. ಮತ್ ನಮ್ಮಲ್ಲಿರ್ತಕ್ಕಂಥ ನಂಬಿಕೆ ಎಂತದ್ದಾಗಿದೆ, ನನ್ನ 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 ಮತ್ತು ನನ್ನ ದೇವರ ಮೇಲೆ ಇರ್ತಕ್ಕಂಥ ನಂಬಿಕೆ ಸಂಬಂಧ ಎಂತದ್ದಾಗಿ ಎಂಬುದಾಗಿ ನಾವು ನೋಡ್ಬೇಕು. ಕಿರುಳು ಬೆರಳು ನೋಡುವಾಗ ದೇವರು ನಮಗೆ ಯೇಸು ಕ್ರಿಸ್ತನಲ್ಲಿ ಕೊಡುವಂಥದ್ದು ಏನು ಏನು ಕೊಡುವವನಾಗಿದ್ದಾನೆ, ನಿತ್ಯ ಜೀವವನ್ನು ಕೊಡುವನಾಗಿದ್ದಾನೆ ಎಂಬುದಾಗಿ ನಾವು ನೋಡ್ತೇವೆ. ಯಾಕಂದ್ರೆ ಆತನ ಕುಮಾರನಾದ ಯೇಸು ಕ್ರಿಸ್ತನನ್ನು ಕೊಡುವುದರ ಮುಖಾಂತರವಾಗಿ ನಮಗೆ ನಿತ್ಯ ಜೀವ ಒದಗಿಸಿಕೊಟ್ಟಿದ್ದಾನೆ ಎಂಬುದಾಗಿ ನಾವು ನೋಡ್ತೀವಿ. ಎಂತ ಒಂದು ಒಳ್ಳೆಯ ಒಂದು ಧನ್ಯಕರವಾದ ಜೀವಿತ ಯೇಸು ಕ್ರಿಸ್ತನ ದೇವರು ಒದಗಿಸಿಕೊಟ್ಟಿದ್ದಾನೆ ಪ್ರಿಯರೇ. ಆದ್ದರಿಂದ ನಾನು ನೀನು ಬಹಳ ಧನ್ಯರು, ಬಹಳ ದೇವರಿಗೆ ಇಷ್ಟರಾದವರು. ಆದ್ರಿಂದ ನನಗೆ ಇಷ್ಟವಾ ನನಗೆ ಅರ್ಥವಾದಂಥದ್ದನ್ನ ದೇವರಿಗೆ ಹೇಳಲಿಕ್ಕೆ ಕೃಪೆ ಮಾಡಿದ. ಆದ್ರಿಂದ ಈ ಅಧಿಕಾರ ದೇವರು, ಕಾರ್ಯ, ಲೋಕ ಮತ್ತು ಯೇಸು ಕ್ರಿಸ್ತನು, ನಂಬಿಕೆ, ಇವೆಲ್ಲದರ ಮುಖಾಂತರವಾಗಿ ನಮಗೆ ಸಿಕ್ಕುವುದು ಎಂಬುದನ್ನು ನಿತ್ಯ ಜೀವ ಖಂಡಿತವಾಗಿ ದೊರೆಯುತ್ತದೆ. ದೇವರು ನಮ್ಮೆಲ್ಲರನ್ನ ಆಶೀರ್ವದಿಸಲಿ. ಆ ಇದನ್ನ ನಾನು ಈ ಮ ಈ ಮಟ್ಟಿಗೆ ತಿಳ್ಕೊಳ್ಳಿಕ್ಕೆ ದೇವರ ಆತ್ಮ ನನಗೆ ಸಹಾಯ ಮಾಡಿದ್ದಕ್ಕಾಗಿ ನಾನು ಸ್ತೋತ್ರ ಸಲ್ಲಿಸ್ತೇನೆ. ಇದನ್ನ ಮುಂದುವರಿಸ್ರಿ. ದೇವರು ನಾನು ಸಹ ಸರಿಯಾದ ಸಮಯಕ್ಕೆ ಭೇಟಿಯಾಗಿ ಇದನ್ನ ಜಾಯಿನ್ ಆಗಿ ಇದನ್ನ ಅಟೆಂಡ್ ಆಗಿ ನಾನು ತಿಳ್ಕೊಳ್ಳಿಕ್ಕೆ ಆ ಪ್ರಯಾಸ ಪ್ರಯತ್ನ ಮಾಡ್ತೇನೆ. ದೇವರು ಆ ನನಗೆ ಈ ಅವಕಾಶ ಕೊಟ್ಟಂತ ಸಹೋದರ ಸೈಮನ್ ಪಾಸ್ಟರ್ಗೂ ಮತ್ತು ನೀವೆಲ್ಲರೂ ತಾಳ್ಮೆಯಿಂದ ಕೇಳಿದ್ದಕ್ಕೆ ಯೇಸು ಕ್ರಿಸ್ತನಲ್ಲಿ ನನ್ನ ತುಂಬು ಹೃದಯದ ವಂದನೆಗಳನ್ನ ನಾನು ಸಲ್ಲಿಸ್ತೇನೆ. ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಲಿ. Praise Lord.